ನಮಸ್ತೆ ಫ್ರೆಂಡ್, Job Notificationಗೆ ಸ್ವಾಗತ. ನೋಡಿ, Bank of barodaದಲ್ಲಿ ಈ ಒಂದು ನೇಮಕಾತಿ ನಡೀತದೆ. ಎಲ್ಲಿ ಅಂದರೆ ಮೈಸೂರಲ್ಲಿ ನೇಮಕಾತಿ ಇರೋದು. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಓಕೆ, ನೋಡಿ, ಯಾವ ಒಂದು ಪೋಸ್ಟ್ಗೆ ಈ ಒಂದು ನೇಮಕಾತಿ ನಡೀತಾ ಇರೋದು ಅಂದರೆ business correspondent coordinator on contractual basis. So contract basis ಮೇಲೆ ಕೋಆರ್ಡಿನೇಟರ್ ಹುದ್ದೆಗಳಿಗೆ ಈ ಒಂದು ನೇಮಕಾತಿ ನಡೀತಾ ಇರೋದು. Bank of barodaದಲ್ಲಿ ನೋಡಿ, ನಂಬರ್ ಆಫ್ ವೇಕೆನ್ಸೀಸ್ ಬಂದು ಎರಡು ಹುದ್ದೆಗಳಿದ್ದಾವೆ. ಎಲಿಜಿಬಿಲಿಟಿ ಕ್ರೈಟೀರಿಯಾ ಬಂದು ಫಾರ್ ಯಂಗ್ ಕ್ಯಾಂಡಿಡೇಟ್ಸ್ಗೆ ಮಿನಿಮಮ್ ಕ್ವಾಲಿಫಿಕೇಷನ್ ಬಂದು ಡಿಗ್ರಿ ಆಗಿರ್ತಕ್ಕಂಥವ್ರು, ಗ್ರಾಜ್ಯುಯೇಟ್ ವಿತ್ ಕಂಪ್ಯೂಟರ್ ನಾಲೆಡ್ಜ್ ಇರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಏಜ್ ಗ್ರೂಪ್ ಬಂದು 21 ವರ್ಷದಿಂದ 45 ವರ್ಷದವರೆಗೂ ಇರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅಥವಾ ಹಾಗೆಯೇ ಅದ್ರ ಜೊತೆಗೆ ಯಂಗ್ ಕ್ಯಾಂಡಿಡೇಟ್ಸ್ಗೂ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಹಾಗೆಯೇ ಫಾರ್ ರಿಟೈರ್ಡ್ ಬ್ಯಾಂಕ್ ಎಂಪ್ಲಾಯೀಸ್ ಅವರು ಕೂಡ, retired bank officers of any bank to up to rank of chief manager ಆಗಿರ್ತಕ್ಕಂಥವ್ರು ಅಥವಾ JE IAB pass ಆಗಿರ್ತಕ್ಕಂಥವ್ರು, ಬ್ಯಾಂಕ್ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥವ್ರು ಅವರು ಕೂಡ ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ನಮ್ಮ ಮ್ಯಾಕ್ಸಿಮಮ್ ಏಜ್ ಬಂದು 65 ಇಯರ್ಸ್ ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ನೋಡಿ, ಇಲ್ಲಿ ಮಂತ್ಲಿ ರೆಮ್ಯುನರೇಷನ್ ಎಷ್ಟಿರುತ್ತೆ ಅಂದರೆ ₹15,000 ಇರುತ್ತೆ. ವೇರಿಯೇಬಲ್ ಪೇ ಬಂದು 10,000 ಇರುತ್ತೆ. ಓಕೆ, ಲಾಸ್ಟ್ ಡೇಟ್ ಬಂದು ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಮಾರ್ಚ್ 17. ನೆನ್ಪಿಟ್ಕೊಂಡಿರಿ, ಮಾರ್ಚ್ 17ನೇ ತಾರೀಕು ಮಾರ್ಚ್ ಲಾಸ್ಟ್ ಡೇಟ್. ನೋಡಿ, ಈ ಒಂದು ಹುದ್ದೆಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಅಂದರೆ www.bankofbaroda.in ಅಲ್ಲೋಗಿ ಕರಿಯರ್ ಸೆಕ್ಷನಲ್ಲಿ ಕರೆಂಟ್ ಆಪರ್ಚುನಿಟೀಸ್ ಅಂತ ಇರುತ್ತೆ, ಅಲ್ಲಿ ಹೋಗಿ ನೀವು ಚೆಕ್ ಮಾಡಿ. ಸೊ ಈ ಒಂದು ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ, ಎಲ್ಲರಿಗೂ. ಓಕೆ, ನಮ್ಮ Telegram ಚಾನಲ್ಗೆ ಜಾಯ್ನ್ ಆಗಿ. ನೋಡಿ, ಇಲ್ಲಿ PDF ಎಲ್ಲನೂ ಕೊಟ್ಟಿರ್ತೀನಿ, ಜಾಬ್ ಇನ್ಫಾರ್ಮೇಷನ್ ಎಲ್ಲ ಇದರಲ್ಲಿ ತಿಳಿಸಿರ್ತೀನಿ, ನೀವು ನೋಡಿಕೊಂಡು ಅಪ್ಲೈ ಮಾಡಿ. ಸೊ ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ. Okay, thank you.